ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಬೀದಿ ನಾಯಿಗಳಿಗೆ ಬಾಡೂಟದ ಭಾಗ್ಯ ಸಿಕ್ಕಿದೆ. ದಿನಕ್ಕೆ ಎರಡೆರಡು ಬಾರಿ ಚಿಕನ್ ರೈಸ್ ಕೊಡುವಂತಹ ನಿರ್ಧಾರವನ್ನ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಮಾಡಿಕೊಂಡಿದೆ. ಇದಕ್ಕೆ ವರ್ಷಕ್ಕೆ ಬರೋಬ್ಬರಿ ಎಂಟು ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡೋದಕ್ಕೆ ಮುಂದಾಗಿದೆ. ಮುಂದಿನ ದಿನಗಳಲ್ಲಿ ಇದು ಇನ್ನಷ್ಟು ಜಾಸ್ತಿ ಆದರೂ ಆಶ್ಚರ್ಯವನ್ನು ಪಡಬೇಕಾಗಿಲ್ಲ. ಈ ಬಾಡೂಟದ ನೆಪದಲ್ಲಿ ಇನ್ಯಾರ್ಯಾರ್ಯಾರ ಮನೆಗಳಲ್ಲಿ ಬಾಡು ಬೇಯುತ್ತೋ ಗೊತ್ತಿಲ್ಲ. ಈ ಹಿಂದೆ ಕೂಡ ಬೀದಿ ನಾಯಿಗಳಿಗೆ ಬಾಡೂಟದ ಭಾಗ್ಯ ಕರುಣಿಸೋದಕ್ಕೆ gba ಮುಂದಾಗಿತ್ತು. ಆದರೆ ಅನೇಕರು ಇದನ್ನು ವಿರೋಧಿಸಿದ್ರಿಂದ gba ಈ ನಿರ್ಧಾರದಿಂದ ಹಿಂದೆ ಹೋಗಿತ್ತು. ಈಗ ಮತ್ತೆ ಚಿಕನ್ ರೈಸ್ ಹೆಸರಲ್ಲಿ ಬೀದಿ ನಾಯಿಗಳಿಗೆ ಬಾಡೂಟವನ್ನು ಕೊಡೋದಕ್ಕೆ ಮುಂದಾಗಿದೆ. ಒಂದು ನಾಯಿಗೆ ಪ್ರತಿದಿನ ನೂರ ಎರಡು ರೂಪಾಯಿಗಳು ಖರ್ಚಾಗುತ್ತೆ. ಅದರೊಳಗೆ ಚಿಕನ್ ರೈಸ್ಗೆ ಐವತ್ತು ರೂಪಾಯಿ, ಇತರೆ ವೆಚ್ಚ ಐವತ್ತೆರಡು ರೂಪಾಯಿ, ಒಟ್ಟು ಒಂದು ನಾಯಿಗೆ ನೂರ ಎರಡು ರೂಪಾಯಿ ದಿನಕ್ಕೆ, ತಿಂಗಳಿಗೆ ಮೂರು ಸಾವಿರದ ಮೂವತ್ತೈದು ರೂಪಾಯಿಗಳು ವೆಚ್ಚ ಆಗ್ತಾ ಇದೆ. ಇನ್ನು ಬೆಂಗಳೂರಿನಾದ್ಯಂತ ಇರುವಂತಹ ಬೀದಿ ನಾಯಿಗಳಿಗೆ ತಿಂಗಳಿಗೆ ಅರವತ್ತಾರು ಪಾಯಿಂಟ್ ಒಂಬತ್ತು ಐದು ಲಕ್ಷ ವೆಚ್ಚ ಆಗ್ತಾ ಇದೆ. ವರ್ಷದಲ್ಲಿ ಎಂಟು ಕೋಟಿ ರೂಪಾಯಿಗಳನ್ನ ಖರ್ಚು ಮಾಡೋದಕ್ಕೆ gba ಮುಂದಾಗಿದೆ. ಇನ್ನು ಈ ಬೀದಿ ನಾಯಿಗಳ ಸಂಖ್ಯೆ ಹೆಚ್ಚಾಗ್ತಾ ಹೋದಂತೆ ವೆಚ್ಚ ಕೂಡ ಏರ್ತಾ ಹೋಗುತ್ತೆ. ಅನೇಕ ಮನೆಗಳಲ್ಲಿ ಈ ಬೀದಿ ನಾಯಿಗಳ ಹೆಸರಲ್ಲಿ ಅನೇಕರು ಬಾಡೂಟ ತಿನ್ನೋದಕ್ಕೆ ಈಗಾಗಲೇ ಸಜ್ಜಾಗಿ ನಿಂತಿದ್ದಾರೆ. ಸುಪ್ರೀಂ ಕೋರ್ಟ್ ಡಾಗ್ ಶೆಲ್ಟರ್ಗಳ ನಿರ್ಮಾಣಕ್ಕೆ ಆದೇಶವನ್ನು ಹೊರಡಿಸಿದ ನಂತರ ಶೆಲ್ಟರ್ಗಳು ಕೂಡ ನಿರ್ಮಾಣದ ಹಂತದಲ್ಲಿದೆ. ಶಾಲೆ, ಕಾಲೇಜು, ಬಸ್, ರೈಲ್ವೆ ನಿಲ್ದಾಣ, ಆಸ್ಪತ್ರೆ ಎಲ್ಲ ಕಡೆ ನಾಯಿಗಳ ಸಂಖ್ಯೆಯ ದಾಖಲಾತಿಯನ್ನು ಕೂಡ ಮಾಡಲಾಗ್ತಾ ಇದೆ. ಇನ್ನು ಈ ನಾಯಿಗಳಿಗೆ ನೀಡುವಂತಹ ಮೆನುನಲ್ಲಿ ಏನಿದೆ ಅನ್ನೋದನ್ನ ನಾವು ನೋಡೋದಾದ್ರೆ, ಅಕ್ಕಿ ನೂರೈವತ್ತು ಗ್ರಾಮ್, ಚಿಕನ್ ನೂರು ಗ್ರಾಮ್, ತರಕಾರಿ ನೂರು ಗ್ರಾಮ್, ಎಣ್ಣೆ, ಉಪ್ಪು, ಅರಿಶಿನ ಹೀಗೆ ಮುನ್ನೂರ ಅರವತ್ತೇಳು ಗ್ರಾಮ್. ಅಡುಗೆ ಆದಮೇಲೆ ಇದು ಒಟ್ಟು ಆರುನೂರು ಗ್ರಾಮ್ ಸಿಗುತ್ತೆ. ಇನ್ನು ಈ ಬೆಂಗಳೂರು ಉತ್ತರದಲ್ಲಿ ಜಾಸ್ತಿ ಅಂದರೆ ಸಾವಿರದ ಆರುನೂರ ಇಪ್ಪತ್ತ್ಮೂರು ನಾಯಿಗಳಿದೆ. ಇತರ ಪಾಲಿಕೆಗಳಲ್ಲಿ ಕೆಲವೇ ಕೆಲವು ನೂರಿನಷ್ಟು ಬೀದಿ ನಾಯಿಗಳಿವೆ. ಆದರೆ ಈ ಜನ ಇಲ್ಲಿ ಪ್ರಶ್ನೆ ಮಾಡ್ತಾ ಇರೋದು ಏನಪ್ಪಾ ಅಂತಂದ್ರೆ, ಮನುಷ್ಯರ ಹಸುವನ್ನ ತೀರಿಸ್ಲಿಕ್ಕೆ ಸರ್ಕಾರಕ್ಕೆ ಆಗ್ತಾ ಇಲ್ಲ. ಈಗಾಗಲೇ ಇಂದಿರಾ ಕ್ಯಾಂಟೀನ್ಗಳು ಒಂದೊಂದಾಗೇ ಕಣ್ಮುಚ್ಕೋತಾ ಇವೆ. ಜನರಿಗೆ ಊಟ ಕೊಡೋದಕ್ಕೂ ಕಷ್ಟವಾಗ್ತಿರೋ ಈ ಸರ್ಕಾರ ಈಗ ನಾಯಿಗಳಿಗೆ ದಿನಕ್ಕೆ ಅದರಲ್ಲೂ ಎರಡೆರಡು ಬಾರಿ ಚಿಕನ್ ರೈಸ್ ಕೊಡೋದು ಯಾವ ನ್ಯಾಯ? ಮೊದಲು ಸರ್ಕಾರ ಹಸಿದ ಜನರಿಗೆ ಊಟ ಕೊಡೋ ಕೆಲಸ ಮಾಡಬೇಕಿದೆ, ಆಮೇಲೆ ನಾಯಿಗಳಿಗೆ ಬಾಡೂಟ ಹಾಕೋ ಪ್ಲಾನ್ ಮಾಡಬೇಕಾಗಿದೆ. ಇಲ್ಲ ಅಂದ್ರೆ ಇದು ಕೂಡ ಮತ್ತೊಂದು ಲೂಟಿಯ ಯೋಜನೆ ಆಗೋ ಭೀತಿ ಸಾಕಷ್ಟು ಇದೆ. ಇನ್ನಾದರೂ ಈ ಸರ್ಕಾರ ಇಂತಹ ಲೂಟಿ ಹೊಡೆಯುವ ಪ್ಲಾನ್ಗಳನ್ನ ಬಿಟ್ಟು ಜನಪರವಾದಂತಹ ಕೆಲಸವನ್ನ ಮಾಡಬೇಕಾಗಿದೆ. ಈಗಾಗಲೇ ನಾಯಿ ಕಡಿತದಿಂದ ಈಗಾಗಲೇ ಸಾಕಷ್ಟು ಜನ ಸಂಕಷ್ಟವನ್ನ ಎದುರಿಸ್ತಾ ಇದ್ದಾರೆ. ಇದರ ಮಧ್ಯೆ ನಾಯಿಗಳಿಗೆ ಬಾಡೂಟ ಹಾಕಿ ಏನ್ ಮಾಡಕ್ ಹೊರಟಿದೆ ಈ ಸರ್ಕಾರ ಅನ್ನೋದು ಈ ಜನರ ಪ್ರಶ್ನೆ ಆಗಿದೆ. ನಮಸ್ಕಾರ.